Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಲ್ಟ್ ಪಟ್ಟಿನ, ಬ್ಲೌಸ್ದು ಬೆಲ್ಟ್ ಪಟ್ಟಿನ ಹೇಗೆ ಪರ್ಫೆಕ್ಟಾಗಿ ಕಟ್ ಮಾಡಬೇಕು, ಹಾಗೆಯೇ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಬೆಲ್ಟ್ ಪಟ್ಟಿದು ಜಾಸ್ತಿ ಕಟ್ ಮಾಡಿಕೊಂಡ್ರೆ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ತುಂಬಾ ಚಿಕ್ಕದು ಕಟ್ ಮಾಡ್ತು ಅಂತಂದರೂ ಕೂಡ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಪ್ರತಿಯೊಂದೂ ಕೂಡ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಹಾಗೆಯೇ ಎಷ್ಟೆಷ್ಟು ಅಳತೆಗೆ ಯಾವ ರೀತಿ ಬೆಲ್ಟ್ ಪಟ್ಟಿನ ನಾವು ಕಟ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಬೆಲ್ಟ್ ಪಟ್ಟಿ ಕಟ್ ಮಾಡೋದು ತುಂಬಾ ಕನ್ಫ್ಯೂಸ್ ಇರುತ್ತೆ. ಹಾಗೆಯೇ ಎಷ್ಟು ಕಟ್ ಮಾಡಬೇಕು, ಈಗ ನಾವಾದರೆ ಕಟಿಂಗ್ ಮಾಡಿ ಅಭ್ಯಾಸ ಇರೋರು ಅಂತಂದರೆ ಯಾವುದೇ ರೀತಿ ಅಳತೆ ತಗೊಳ್ಳೋದಿಲ್ಲ, ಡೈರೆಕ್ಟ್ ಈ ರೀತಿ ಬಂದು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಂಡು ಬಿಡ್ತೀವಿ. ಆದರೆ ಬಿಗಿನರ್ಸ್ ಆದರೆ ಅದನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದೇ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಹಾಗಾಗಿ ನಾನು ಇವತ್ತಿನ ವೀಡಿಯೋದಲ್ಲಿ ಬೆಲ್ಟ್ ಪಟ್ಟಿನ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತುಂಬಾ ಈಸಿಯಾಗಿ ತೋರಿಸ್ಕೊಡ್ತೀನಿ. ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡಿಕೊಂಡ್ರೆ ನೀವು ಕರೆಕ್ಟಾಗಿ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋಬೋದು. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇದು ನೋಡಿ, ನೀವು ಈ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಿದಾಗ ಬ್ಲೌಸ್ಗೆ ಇದು ಬಂದು ಇಷ್ಟೇ ಅಳತೆಗೆ ಅಂತ ಇರುತ್ತೆ. ಸೊ ಇದು ಬಂದು ಒಂದು 3 ಇಂಚಷ್ಟಿದ್ರೆ ಸಾಕಾಗುತ್ತೆ. ನೋಡಿ ಇವಾಗ ಅಳತೆಯಲ್ಲಿ ತೋರಿಸ್ತೀನಿ. ಇದು ನೋಡಿ 3 ಇಂಚಿದೆ. ಸೊ 3 ಇಂಚೇನೆ ಸಾಕಾಗುತ್ತೆ. 3 ಇಂಚ್ಗಿಂತ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಪರವಾಗಿಲ್ಲ. ಬಟ್ ಇದು ಬೆಲ್ಟ್ ಪಟ್ಟಿ ಬಂದು ಇಷ್ಟು ದೊಡ್ಡದಾಗಿ ಏನಾದರೂ ಇಲ್ಲಿ ಮಧ್ಯದಲ್ಲೂ ಕೂಡ ಅಷ್ಟೇ ಒಂದು 2.5 ಇಂಚ್ ಇರಬೇಕು. ನೋಡಿ ಕರೆಕ್ಟಾಗಿ 2.5 ಇಂಚೇ ಬರ್ತಾಯಿದೆ. ಇದು ಸ್ವಲ್ಪ ಜಾಸ್ತಿನೇ ಇತ್ತು ಅಂತಂದರೆ ಬೆಲ್ಟ್ ಪಟ್ಟಿ ಇಲ್ಲಿ ಒಂದು 4 ಇಂಚು, ಇಲ್ಲಿ ಒಂದು 3 ಇಂಚು ಆ ಥರ ಬಂತು ಅಂತಂದರೆ ನಿಮಗೆ ಚೆಸ್ಟ್ ಹತ್ರ ಇಲ್ಲಿ ಟೈಟ್ ಆಗುತ್ತೆ. ಇದು ಮೇಲ್ಗಡೆ ಬರುತ್ತೆ ಅಲ್ವಾ, ಅವಾಗೇನಾಗುತ್ತೆ ಅಂತಂದರೆ ಚೆಸ್ಟ್ ಹತ್ರ ಈ ರೀತಿ ಎಳೆದಿಟ್ಕೊಂಡಂಗೆ ಟೈಟ್ ಆಗುತ್ತೆ. ಆವಾಗ ನಿಮಗೆ ಬ್ಲೌಸ್ ಅನ್ನೋದು ಪೂರ್ತಿಯಾಗಿ ಹಾಳಾಗೋಗುತ್ತೆ. ಅದು ಬ್ಲೌಸ್ ಹಾಕೊಂಡಾಗಲೂ ಕೂಡ ಚೆನ್ನಾಗಿರೋದಿಲ್ಲ, ಹಾಗೆಯೇ ಅದು ಸ್ವಲ್ಪನೂ ಕೂಡ ಫಿಟ್ಟಿಂಗ್ ಅನ್ನೋದು ಕೂರೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಯಾವುದೇ ಒಂದು ಅಳತೆ ಬ್ಲೌಸ್ ಕೊಟ್ಟರು ಅಷ್ಟೇ ಬೆಲ್ಟ್ ಪಟ್ಟಿ ಅನ್ನೋದು 3 ಇಂಚ್ಗೆ ಇಟ್ಟರೆ ಸಾಕಾಗುತ್ತೆ. ಸೊ ಇದು ಬಂದು 3 ಇಂಚು ಕಂಪಲ್ಸರಿ ಇಡಲೇಬೇಕು. ಇದಕ್ಕಿಂತ ಚಿಕ್ಕದಾದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಚಿಕ್ಕದು ಇನ್ನೂ ಅರ್ಧ ಇಂಚು 1 ಇಂಚು ಚಿಕ್ಕದು ಬಂತು ಅಂದರೂ ಪರವಾಗಿಲ್ಲ. ಆದರೆ ಇದನ್ನು ಜಾಸ್ತಿ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಸೊ ಜಾಸ್ತಿ ಮಾಡ್ತು ಅಂತಂದರೆ ನಿಮಗೆ ಅದು ಬ್ಲೌಸ್ ಅನ್ನೋದೇ ಹಾಳಾಗುತ್ತೆ. ಸೊ ಬನ್ನಿ ಇವಾಗ ಎಷ್ಟು ಇವಾಗ ಒಂದು ಬ್ಲೌಸ್ನ ನಾವು ತಗೊಂಡಿದ್ದೀವಿ ಅಂತಂದರೆ ಅದರ ಅಳತೆಗೆ ಕರೆಕ್ಟಾಗಿ ನಾವು ಯಾವ ರೀತಿ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ನೋಡಿ, ಇದು ಎಕ್ಸ್ಟ್ರಾ ಪೀಸು ಸ್ಲೀವ್ಸ್ನ ಕಟಿಂಗ್ ಮಾಡಿದ್ದೀನಿ. ಸ್ಲೀವ್ಸ್ ಕಟಿಂಗ್ ವೀಡಿಯೋನ ನಾನು ವೀಡಿಯೋನ ಕೊನೆಯಲ್ಲಿ ಹಾಕ್ತೀನಿ. ಸ್ಲೀವ್ಸ್ ಕಟಿಂಗು ಫ್ರಂಟ್ ಶೇಪ್ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ವೀಡಿಯೋ ಮಾಡಿದ್ದೀನಿ. ಸೊ ಅದರದ್ದು ವೀಡಿಯೋ ಬಂದು ಈ ವಿಡಿಯೋದ ಕೊನೆಯಲ್ಲಿ ಹಾಕ್ತೀನಿ. ಇವಾಗ ಬೆಲ್ಟ್ ಪಟ್ಟಿನ ಯಾವ ರೀತಿ ಕಟ್ ಮಾಡಬೇಕು ನೋಡಿ.
ಈ ರೀತಿ ಬೆಲ್ಟ್ ಪಟ್ಟಿನ ಇಟ್ಕೋಬೇಕು. ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರಬೇಕು, ಯಾಕಂದರೆ ಇಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಅರ್ಧ ಇಂಚ್ ಬೇಕಲ್ವ, ಹಾಗಾಗಿ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿರಬೇಕು. ಇದಾದಮೇಲೆ ನೋಡಿ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಇಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಂದ ನಾವು ಸೀಮಿಂಗ್ ಅಲೈಸ್ಗೋಸ್ಕರ ಎಕ್ಸ್ಟ್ರಾ ಬಟ್ಟೆನ ಬಿಟ್ಕೊಂಡಿರ್ತೀವಿ ನೋಡಿ. ಈ ರೀತಿ ಎಕ್ಸ್ಟ್ರಾ 4 ಹೊಲಿಗೆನ ಹಾಕೊಂಡಿರ್ತೀವಿ ಅಲ್ವಾ. ಸೊ ಇಲ್ಲಿಗೆ ಬಂದು ನಮಗೆ ಫಿಟ್ಟಿಂಗ್ ಲೈನ್ ಬಂದಿದೆ. ಫಿಟ್ಟಿಂಗ್ ಲೈನಿಂದ ಪಕ್ಕದಲ್ಲಿ ನಾವು ಎಕ್ಸ್ಟ್ರಾ 4 ಹೊಲಿಗೆನ ಹಾಕೊಂಡಿದ್ದೀವಲ್ಲ, ಅಲ್ಲಿ ತನಕನೂ ಕೂಡ ಮಾರ್ಜಿನು, ಸೊ ಅಲ್ಲಿ ತನಕನೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಇವಾಗ ಪೂರ್ತಿ ಲೆಂತ್ ಬಂದು ನಮಗೆ ಇಷ್ಟಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ಇಷ್ಟಕ್ಕೇ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಅರ್ಧ ಇಂಚು ಬಿಡಿ, ಇಲ್ಲಿ ಅರ್ಧ ಇಂಚು ಕೆಳಗಡೆ ಪಾರ್ಟ್ನ ಜಾಯಿಂಟ್ ಮಾಡೋದಕ್ಕೋಸ್ಕರ ಬೇಕು. ಹಾಗಾಗಿ ಇಲ್ಲಿ ಕರೆಕ್ಟಾಗಿ ಇದೇ ಲೈನ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ, ಇಲ್ಲಿ ಅರ್ಧ ಇಂಚು ಬಿಟ್ಟು ಈ ಕಡೆ ಸೈಡ್ ಕೂಡ ಕಾಣಿಸುತ್ತೆ ಅಲ್ವಾ, ಇಲ್ಲಿಗೆ ಮಾರ್ಕ್ ಮಾಡಿ. ಇದನ್ನು ಕೂಡ ಅಷ್ಟೇ, ಇಲ್ಲಿಗೆ ಅರ್ಧ ಇಂಚ್ ಬಿಟ್ಟು ಈ ಕಡೆ ಸೈಡ್ ಕೂಡ ಮಾರ್ಕ್ ಮಾಡಿ. ಬಿಗಿನರ್ಸ್ ಆಗಿದ್ದರೆ ಮಾತ್ರ ಈ ಟ್ರಿಕ್ಕು ನೀವು ಫಾಲೋ ಮಾಡಿ. ನಾರ್ಮಲಾಗಿ ಕಟಿಂಗ್ ಮಾಡ್ತೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿ ಟ್ರಿಕ್ಸ್ ಬೇಕಾಗಿಲ್ಲ. ಯಾಕಂದರೆ ಇಲ್ಲಿ 3 ಇಂಚು, ಇಲ್ಲಿ 2.5 ಇಂಚು, ಇಲ್ಲಿ 2.5 ಇಂಚು ಇಟ್ಕೊಂಡು ಕಟ್ ಮಾಡ್ಕೋಬೋದು. ನೋಡಿ, ನಾರ್ಮಲಾಗಿ ಅಳತೆನೇ ಮಾಡಿ ತೋರಿಸ್ತೀನಿ. 2.5 ಇಂಚಿದೆ. ಸೊ ಇಲ್ಲೂ ಕೂಡ 2.5 ಇಂಚು, ಇಲ್ಲಿ ಬಂದು 3.5 ಇಂಚಿದೆ. ಯಾಕಂದರೆ ಅರ್ಧ ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಹಾಗಾಗಿ ಇವಾಗ ಇದು ಬೆಲ್ಟ್ ಪಟ್ಟಿ ಬಂದು ಇಷ್ಟು ಅಳತೆಗೆ ನಮಗೆ ಬೇಕಲ್ವ. ಸೊ ಇಷ್ಟು ಅಳತೆಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡ್ರೆ ನಿಮಗೆ ಬೆಲ್ಟ್ ಪಟ್ಟಿ ಅನ್ನೋದು ತುಂಬಾ ಈಸಿಯಾಗಿ ರೆಡಿಯಾಗೋಯಿತು. ಸೊ ನಿಮಗೆ ಬೆಲ್ಟ್ ಪಟ್ಟಿ ಬಿಗಿನರ್ಸ್ಗೆ ತುಂಬ ಕಷ್ಟ ಅಂತ ಅನಿಸುತ್ತೆ ಬೆಲ್ಟ್ ಪಟ್ಟಿ ಕಟ್ ಮಾಡೋದು ಕೂಡ. ಹಾಗಾಗಿ ನಾನು ಇದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೂಡ ಯಾವುದೇ ರೀತಿ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾನು ಲಾಸ್ಟ್ ವೀಡಿಯೋದ ಕೊನೆಯಲ್ಲಿ ಕೊಟ್ಟಿರ್ತೀನಿ ಭುಜ ಜಾರದೇ ಇರೋ ರೀತಿ ಯಾವ ರೀತಿ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂತ. ಆ ವಿಡಿಯೋನ ನೋಡಿ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ ಅನ್ನೋದನ್ನು ನೀವು ಕೂಡ ಕಲ್ತ್ಕೋಬೋದು. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.